ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಆರು ಗಂಟೆ ಆಗ್ಯದ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ನೋಡ್ರಿ. ಈಗ ಅಷ್ಟೇ ಇದ್ದೀವಿ ರೀ, ಟೈಮ್ ಆರು ಗಂಟೆ ಆಗ್ಯದ. ಅದ್ರಾಗ ಒಂದು ಸ್ವಲ್ಪ ಮಳೆ ಬಂದದ್ರಿ ಹೊರಗೆ ಇವತ್ತು. ನೋಡ್ರಿ, ಕಾಣಿಸ್ತಿರ್ಬೋದು ರೀ ವಾತಾವರಣ ನೋಡಿದ್ರೆ ಮಳೆ ಬಂದಿರೋ ವಾತಾವರಣ. ಜಾಸ್ತಿ ಏನು ಬಂದಿಲ್ಲ ರೀ, ಸುಮ್ಮನೆ ಒಂದು ಸ್ವಲ್ಪ ಬಂದದ್ರಿ ಮಳೆ. ನಮ್ಮ ಸಮು ಸಮೃದ್ಧಿನೂ ಮನ್ಕೊಂಡಾರ್ರಿ ಅವ್ರು. ನಾನು ಬಡ ಬಡ ಅಂತೇಳಿ ನಮ್ಮ ಸಮೃದ್ಧಿ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕಸ ಹುಡ್ಕೋತೀನಿ ರೀ. ಒಲೆ ಸಾರಿಸ್ಬಿಟ್ನಂದ್ರೆ ಅವು ಅಂತ್ರ ನೀರಿಗೆ ಹಚ್ತಾರೆ ರೀ ಅವರು. ಈಗ ನೋಡ್ರಿ, ನಾನು ಕಸದೆಲ್ಲ ಹುಡ್ಕೋದಾಗ್ಯದ್ರಿ. ಈಗ ಭಾಂಡೆ ತೊಳಿಲಿತ್ತೀನಿ ರೀ. ಸಮೃದ್ಧಿ ಅಂತ ಎದ್ದೋಡ್ರಿ, ನಾನು ಕಸ ಹುಡ್ಕೋಷ್ಟೊತ್ತಿಗೆ ಎದ್ದಾಳ್ರಿ, ಆಟ ಆಡ್ಕತ್ತಾಳ್ರಿ. ಮತ್ತ ಹೊರ್ಸಿನ ಮ್ಯಾಗಿಂದ ಏನ್ ಮಾಡ್ಲತ್ತಾಳ್ರಿ ಈಗ, ಹ್ಮ್ ಉಳ್ಕೊಂಡ್ ಬೀಳ್ಕತ್ತಾಳ್ರಿ. ಅದ್ರ ಸಲ್ಯಾಕ ತಳ ಹಾಕಿ ಬಂದಿನ್ರಿ. ಹೊರ್ಸಿನ ಮ್ಯಾಗ ಹಾಕಿದ್ರ ಏನ್ ಮಾಡ್ತಾಳ್ರಿ, ಡಬ್ ಇಳಕ್ ಹೋತಾಳ. ಡಬ್ ಇಳಕ್ ಹೋಗಿ ಯಾಕಡ್ರ ಬೀಳಂಗಳ ಅಂತೇಳಿ ಅನ್ಕೊಂಡ ತಳಕ್ ಹಾಕಿ ಭಾಂಡೆ ತೊಳಿಲಿಕತ್ತೀನಿ ರೀ. ಈಗ ಈಗ ಭಾಂಡೆಗಳು ಬಡ ಬಡ ತೊಳ್ಕೊಂಡ್ ಹೋಗ್ತೀನಿ ರೀ. ತೊಳ್ಕೊಂಡ್ ಹೋಗಿ ನಾ ಕೆಲ್ಸ ಅದ ರೀ. ನಾ ನಮ್ ಬೋರಿಗೆ ಹಾಲು ಅದು ಕರಿಬೇಕು. ಯಜಮಾನ್ರ ಎದ್ರಂದ್ರ ಅವರ ಕರಿತಾರ್ರಿ ಹಾಲು. ಈಗ ನೋಡ್ರಿ, ಬಾಂಡೆ ತಿಕ್ಕಾವ ಅದು ರೀ, ಬಾಂಡೆ ತೊಳೆಯೋಗಿ ಅದು ರೀ. ಒಂದೆರಡು ಅಷ್ಟೇ ತೊಳೆವು, ಒಂದೆರಡು ತೊಳ್ಕೊಂಡ್ ಅಂತಂದ್ರ ಒಂದು ಬುಟ್ಟಿ ಆಗಿಬಿಟ್ಟವ್ರಿ ಬಾಂಡೆಗಳು.
ನೋಡ್ರಿ ಜಳಕದ ಎಲ್ಲ ಐತ್ರಿ. ಈಗ ಟೈಮ ಈಗ ಎಂಟು ಗಂಟೆಗೆ ಅದ್ರಿ. ಈಗ ಈಗ ಒಂದು ಗಂಟೆದಾಗ ಸಮೂ ರೆಡಿ ಮಾಡ್ಬೇಕ್ರಿ. ಈಗ ಅವ್ನಿಗೆ ಟಿಫನ್ ಮಾಡಬೇಕು, ಮತ್ತು ಸಾಲಿಗೆ ಬಿಟ್ಟು ಬರ್ಬೇಕ್ರಿ. ಅಂದ್ರೆ ರೋಡಿಗೆ ಹೋಗಿ ವ್ಯಾನಿಗೆ ಕಳ್ಸಿ ಬರ್ಬೇಕ್ರಿ ಅವನಿಗೆ. ಈಗ ಸದ್ಯ ಸಮೂಗೆ ಏನಾರ ಟಿಫನ್ ಮಾಡ್ತೀನಿ ರೀ, ಆಮೇಲೆ ನಮಗೆ ಊಟಕ್ಕೆ ಮಾಡ್ಕೊತೀನಿ ರೀ. ಅವ್ನಿಗೆ ಮಲ್ಸ ಸಾಲಿಗೆ ಕಳಿಸ್ಬಿಟ್ಟ ಆಮೇಲೆ ನಾವು ಮಾಡ್ಕೋತ ಕೂತೇವೆ ಕೆಲಸ ಅಂತಂದ್ರೆ ನಡೀತದೆ ರೀ. ಟಿಫನ್ಕ ಸೀರಾ ಮಾಡೀನಿ ರೀ ಇವತ್ತು ಸಮೂಗ. ಇದಕ್ಕೆ ಫುಡ್ ಕಲರ್ ಅದು ಏನು ಯೂಸ್ ಮಾಡಿಲ್ಲ ರೀ ನಾನು, ಹಾಗೆ ಮಾಡೀನಿ ರೀ. ಈಗ ನಾನು ಸ್ವಲ್ಪ ಕುದ್ರ ಸೀರಾ ರೆಡಿ ಐತ್ರಿ ಅವನಿಗೆ. ಈಗ ನೋಡ್ರಿ ಸಮೂ ಅಂತ್ರ ಹೋದನ್ರಿ ಸಾಲಿಗೆ. ಯಜಮಾನ್ರಿ ಬಿಟ್ಟು ಬಂದ್ರಿ ರೋಡಿನ ತನಕ. ಯಜಮಾನ್ರಿನ ಇದ್ರಲ್ರಿ, ಮತ್ತು ವ್ಯಾನ್ ಬತ್ರಿ ರೋಡಿನ ತನಕ ಗಾಡಿ ಮ್ಯಾಗ ಒಯ್ದ ಬಿಟ್ಟು ಬಂದ್ರಿ. ಹೋದನ್ರಿ ಸಮು. ನಾನು ಹೋಲಿಲ್ರಿ ಇವತ್ತು ಸಮು ಬಿಡಕ್ಕೆ, ಯಜಮಾನ್ರ ಹೋಗ್ಯಾರ್ರಿ. ಈಗ ಸದಾ ಸಮೂನು ಹೋದ್ನಲ್ರಿ. ಈಗ ಅಡ್ಗೆ ಮಾಡ್ತೇವ್ರಿ. ಉಳ್ಳಾಗಂತ್ರ ರೊಟ್ಟಿನ ಭಾಳ ಕೂತಾವ್ರಿ, ಅದ್ರಾಗ ಮೊಸರು ಅದ ರೀ. ಮತ್ತು ರಾತ್ರಿದ ಚಿತ್ರಾನ್ನ ಅದ ಮಾಡ್ಬೇಕಂತ ಅನ್ಕೊಂಡಾಳ್ರಿ ಅವ್ವ. ರಾತ್ರಿದನ್ನ ಭಾಳ ಉಳ್ದರಿ ನಾ ಹಾಗೆ ಅದ್ರದ್ದು ಈಗ ಚಿತ್ರಾನ್ನ ಮಾಡ್ತಾಳ್ರಿ ಮೊದಲು ಅವ್ವ. ಚಿತ್ರಾನ್ನ ಮಾಡಿದ್ಮೇಲೆ ಮತ್ತೇನು ಮಾಡಬೇಕು ನೋಡ್ಬೇಕ್ರಿ. ಇಲ್ಲಿ ನೋಡ್ರಿ ಚಿತ್ರಾನ್ನ ಮಾಡ್ಯಾರಿ ನಮ್ಮ ಅವ್ವರೀಗ. ರಾತ್ರಿದ ಅನ್ನ ಉಳ್ದಿತ್ರಿ, ಅದು ಇವಾಗ ಚಿತ್ರಾನ್ನ ಮಾಡ್ಯಾರ ನೋಡ್ರಿ, ಸೂಪರ್ ಆಗ್ಯದ. ಈಗ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿ. ಮತ್ತು ಈಗ ನಮ್ಮ ಗೌರಿಗೆ ಮತ್ತು ಪುಟ್ಟ ಲಕ್ಷ್ಮಿಗೆ ಎಮ್ಮಿ ಕರಿಗೆ ಹೊಸಕ ಒಯ್ದ ಕಟ್ಟಿ ಬರ್ತೀನಿ ರೀ ಹೊಲ್ದಾಗ. ಈಗ ಸದಾ ಈಗ ತೊಗೊಂಡು ಹೋಗ್ತೀನಿ ರೀ ನಾನು ಕಟ್ಲಕ್ಕೆ. ಈಗ ನೋಡ್ರಿ ಇಲ್ಲೇ ಎಮ್ಮಿ ಕರಿಗೆ ಮತ್ತು ನಮ್ಮ ಗೌರಿಗೆ ಅದೆಲ್ಲ ಕಟ್ಟೀನಿ ರೀ. ಗೌರಿ ಅಲ್ಲಿ ಕಾಣಿಸ್ತಾಳ ನೋಡ್ರಿ, ಹಾಂ ರೀ ಅಲ್ಲಿ ಕಾಣಿಸ್ತಾಳ ನೋಡ್ರಿ. ಹುಲ್ಲಂದ್ರೆ ಹುಲ್ಲದ ರೀ ಇದು ಪೂರ್ತಿ. ಹ್ಞೂ ದನಗಳೇ ಕಾಣಿಸಂಗಿಲ್ಲ ರೀ ಹುಲ್ಲಾಗ, ಅಷ್ಟ ಹುಲ್ಲಾಗ್ಬಿಟ್ಟದ್ರಿ ಇದು. ಹೋದ ಸರ್ತಿ ಹಿರಿಕೆ ಹಚ್ಚಿ ಹೊಲ ರೀ ಇದು. ಈಗ ಸದ್ ಮತ್ತೆ ಹಸನ್ ಮಾಡಿ ಮತ್ತೆ ಹಚ್ತಾರೆ ರೀ ಹಿರಿಕಾಯಿ. ಆದ್ರೆ ಇಷ್ಟು ದಿನ ಮಳೆ ಬಿಡ್ಲಾರ್ದಕ್ಕೆ ನೋಡ್ರಿ ಇದು ಇಷ್ಟು ಇಷ್ಟು ಎತ್ತರ ಆಗ್ಬಿಟ್ಟದ್ರಿ ಹುಲ್ಲಂತ್ರ. ಈಗ ದನಗಳಂತ ಕಟ್ಟೀನಿ ರೀ. ಇನ್ನ ಭಾಳಷ್ಟು ಕೆಲಸ ಅದ ರೀ ನಾ ಈಗ. ಈಗ ಇಲ್ಲೇ ಯಜಮಾನ್ರು ತೊಗರಿ ನೋಡಿ ತೊಗರಿ ಒಂದು ಹೋಗ್ಯದಂತೇಳಿ ಅವರು ಭಾಳ ಅಂದ್ರೆ ಭಾಳ ಇದು ಮಾಡ್ಲತ್ತಾರೆ. ಅದಕ್ಕೆ ನಾನಂತೂ ನೋಡಿಲ್ರಿ. ಅದಕ್ಕೀಗ ತೊಗರಿ ಹೊಲಕ್ಕೆ ಹೋಗಿ ಒಂದು ಸ್ವಲ್ಪ ತೊಗರಿ ಭೀ ನೋಡ್ಬೇಕಂತ ಅನ್ಕೊಂಡೇನ್ರಿ ನಾನು. ನೋಡಂಬ್ರಿ ತೊಗರಿ ಹೆಂಗಾಗ್ಯದ ಅಂತೇಳಿ. ಈಗ ಇಲ್ಲೇ ಕಟ್ಟೀನಿ ನಾನು. ಹಿಂದೊಂದು ವಿಡಿಯೋ ಹಾಕಿದ್ರಿ ನಾನು ತೊಗರಿ ಹೊಲ್ದ, ಆ ಹೊಲ ತೊಗರಿನ ತೋರಿಸಿದ್ರಿ ನನ್ನ ಹೆಸರೆಲ್ಲ ತೋರಿಸ್ಬೇಕಾದ್ರೆ. ಈಗ ನೋಡಿ ನೋಡ್ರಿ ನೀವು ಆ ಹೊಲ ತೊಗರಿ ಹೆಂಗಾಗ್ಯದ ಅಂತೇಳಿ ನೋಡಿದ್ರೆ ಏನ ಅಂತಾರಲ್ರಿ, ಕಳ್ ಕಿತ್ತು ಬರಂಗೆ ಆಗ್ಬಿಟ್ಟದ್ರಿ ತೊಗರಿ ಹೊಲ ನೋಡಿದ್ರನ ಆ ಗತಿ ಆಗ್ಬಿಟ್ಟದ್ರಿ. ಆ ತೊಗರಿ ಹೊಲಕ್ಕೆ ಹೋಗ್ಬಾರ್ದು ಅಂತ ಅನ್ಸಕತ್ತರಿ ತೊಗರಿ ನೋಡಿದ್ರ. ಆದರೂ ಕೂಡ ಏನು ಮಾಡಿದ್ರಿ, ಜೀವ ಕೇಳಂಗಿಲ್ರಿ. ಹೆಂಗದ ನೋಡ್ಬೇಕಂತ ಆಸೆ. ಯಜಮಾನ್ರು ಹೇಳ್ದಂಗಿಂದ ಯಾವಾಗ ನೋಡ್ಬೇಕು ಅನ್ನಂಗೆ ಆಗ್ಬಿಟ್ಟಿತ್ರಿ ನನಗಂತೂ. ಅದಕ್ಕೆ ಹೊಂಟೀನಿ ರೀ ಈಗ ಅದೇ ಹೊಲಕ್ಕೆ. ಮಳೆ ಅಂತ್ರ ಏನಿಲ್ಲ ಅಂತಂದ್ರೆ ಒಂದು ತಿಂಗಳ ತನಕ ಮಳೆ ಬಿಡ್ಲಿಲ್ಲ ರೀ. ಮಳೆ ಬಿಡ್ಲಾರ್ದ ಕಾಲಾಗ ನೋಡ್ರಿ ತೊಗರಿ ಹೊಲಗಳು ಹೆಂಗೆ ಆಗ್ಯಾವ ಅಂಥೇಳಿ. ಈಗ ನೋಡಿದ್ರ ಮಳೆ ಹೋಗಿ ಎಂಟು ದಿವ್ಸ ಆಯ್ತು ರೀ. ಎಂಟು ದಿವ್ಸನ್ಯಾಗ ಮತ್ತೆ ಈಗ ನೋಡಿದ್ರ ತೊಗರಿಗಳು ಒಂದೊಂದು ಬಾಡ್ತಾವ್ರಿ. ಆದ್ರೆ ದಿನ ಮಳೆ ಹತ್ತಿದ ಮಳೆ ಹದ್ದಂಗೆ ಒಂದು ತಿಂಗ್ಳ ತನಕ ಇದ್ ಸಲ್ಯಾಕ ನೋಡ್ರಿ ತೊಗರಿ ಹೊಲ ಹೆಂಗಾಗ್ಯದ ಅಂತೇಳಿ. ಈಗ ಇಲ್ಲಿ ನೋಡ್ರಿ, ಇದು ಹೊಲ ತೊಗರಿ. ನಾನು ಮೊನ್ನೆ ನಿಮ್ಗೆ ಹೆಸರೆಲ್ಲ ತೋರಿಸ್ಬೇಕಾದ್ರೆ ತೋರಿಸಿದ್ರಿ ನಾನು. ಇದು ನೋಡ್ರಿ ಅಲ್ಲಿ ಕಾಣಿಸ್ತಲ್ರಿ ತೊಗರಿ ಪೂರ್ತ ನೋಡ್ರಿ ಎಲ್ಲಿ ತನಕ ಅಂತ. ಇಲ್ಲಿ ನೋಡ್ರಿ, ಇದು ಹೆಸರು ಹೊಲ ರೀ, ಇದು ಹೆಸರು ರಾಶಿ ಆಗಿದ್ದ ಇದು ತೊಗರಿ ನೋಡ್ರಿ. ಇದ್ರ ಈ ರೀತಿ ತೊಗರಿ ಇರ್ತೈತ್ರಿ. ಇಲ್ಲಿ ದಂಡಿಗೆ ದಂಡಿಗೆ ಅಂದ್ರ ನೀರ್ ಹತ್ಲಾರ್ದ ಕಡೆಗೆ ಇಷ್ಟ ಎತ್ತರ ಅದ ರೀ ತೊಗರಿ. ಹಿಂಗೆ ತೊಗರಿ ಇರ್ತೈತ್ರಿ. ಆದ್ರ ಅಲ್ಲಿ ನೋಡ್ರಿ ಅದು ಪೂರ್ತಿ ಒಣಗಿ ಹೋಗ್ಯದ ನೋಡ್ರಿ ತೊಗರಿನ ರೀ. ಪೂರ್ತಿ ಹೊಲನ ಹೋಗ್ಬಿಟ್ಟದ್ರಿ ಇದೊಂದು ಹೊಲನೇ ತೊಗರಿ. ಯಾಕಂತಂದ್ರ ಮಳಿ ಒಂದ್ ತಿಂಗಳ ತನಕ ಮಳಿ ಹತ್ತಿ ಆ ಪೂರ್ತಿ ನೀರ್ ನಿಂತ ಈ ರೀತಿ ತೊಗರಿ ಹೋಗ್ಬಿಟ್ಟದ್ರಿ. ಏನ್ ಮಾಡೋದ್ ನೋಡ್ರಿ, ರೈತರ ಜೀವನ ಅಂತೂ ಭಾಳ ಕಷ್ಟ ಅಂದ್ರ ಕಷ್ಟ ರೀ. ರೈತರ ಜೀವನ ಅಂತಂದ್ರ ಮಳಿ ಬಂದ್ರೂ ಕಷ್ಟ, ಮಳಿ ಬರ್ಲಿಕ್ಕಂದ್ರೂ ಕಷ್ಟ ರೀ. ಮಳಿ ಬಂದ ಮಳಿ ಇರ್ಲಾರ್ದಾಗ ಮಳಿ ಇಲ್ಲ ಹೆಂಗ್ ಮಾಡ್ಬೇಕಂತ ಅದೊಂದ್ ಚಿಂತೆ ಆಗ್ಬಿಡ್ತದ. ಈಗ ಮಳಿ ಬಂದಾಗ ಹ್ಮ್ ತೊಗರಿ ಹೊಲಗಳು ಈ ರೀತಿ ಹೋದಾಗ ಇದು ಒಂದ್ ಚಿಂತೆ ಆಗ್ಬಿಡ್ತ್ರಿ. ಈಗ ನೋಡ್ರಿ, ಅಷ್ಟೆಲ್ಲ ಬ್ಯಾಸಿಗೆ ತಗನ ಗಳೆ ಹೊಡೆದು ನೇಗ್ಲಿ ಹೊಡೆದು ಈಗ ಸದಿ ಎಣ್ಣೆ ಎಲ್ಲ ಮಾಡಿ ನೋಡ್ರಿ ಈಗ ನಮ್ಮ ಎತ್ರಕ್ಕವರಿ ತೊಗರಿಗಳು. ಆದ್ರೆ ಈ ಟೈಮಿಗೆ ಇಷ್ಟು ಎತ್ರಕ್ಕೆ ತೊಗರಿ ಬಂದ ಮಳೆ ಜಾಸ್ತಿ ಆಗಿ ನೋಡ್ರಿ ಈ ಟೈಮ್ನಾಗ ಹೋಗ್ಬಿಟ್ಟವ. ಏನೋ ಅಂತಾರಲ್ರಿ, ಕೈಗೆ ಬಂತು ತ ಬಾಯಿಗೆ ಬರ್ಲಾರ್ದಂಗೆ ಅಂತಾರಲ್ಲ, ಇದಕ್ಕೆ ಹೇಳಿರ್ಬೋದ್ರಿ. ನೋಡ್ರಿ ಇದು ತೊಗರಿ ನೋಡ್ರಿ ಹೆಂಗೆ ಒಣಗ್ಯದ ಸಾಲ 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 ಪೂರ್ತಿ ಅಂತ ಹೇಳ್ರಿ. ಅಂದ್ರೆ ಇದು ಪೂರ್ತಿ ಅಲ್ಲಿ ತನಕ ನೀರು ನಿಂದತ್ರಿ ಇದು. ಆ ಎಷ್ಟು ನೀರು ನಿಂದಿರ್ತಲ್ರಿ ಅಷ್ಟು ಹೊಲ ಹೋಗ್ಯದ್ರಿ. ಬರೀ ಆ ಕಡೆ ನೀರು ನಿಂದ್ರಲ್ಲಲ್ರಿ, ಅಲ್ಲಿ ಅಷ್ಟ ತೊಗರಿ ಉಳ್ಕೊಂಡದ್ ನೋಡ್ರಿ ಇದು. ಈ ರೀತಿ ಆಗ್ಬಿಟ್ಟದ್ರಿ. ಯಜಮಾನ್ರಂತೂ ಭಾಳ ಭಾಳ ಬೇಜಾರು ಮಾಡ್ಕೊಂಡ್ರು ಅವ್ರು. ಎಲ್ಲರಿಗೂ ಹಾಗೆ ಆಗ್ಬಿಟ್ಟದ್ರಿ. ಯಾಕಂದ್ರೆ ಇಷ್ಟು ದಿವಸ ನಾವು ಕಷ್ಟಪಟ್ಟು ಈಗ ಏನು ಈಗ ಏನು ಇನ್ನೊಂದು ಸ್ವಲ್ಪ ದಿವಸ ಆದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸದಾಗ ಹೂವಿಗೆ ಬರ್ತಾವ್ರಿ ತೊಗರಿ. ಇಂಥ ಟೈಮ್ನಾಗ ಇಂಥ ಒಂದು ಹೊಲ ಪೂರ್ತಿ ತೊಗರಿ ಹೋದಾಗ ಹೆಂಗಾಗಲ್ಲ ಹೇಳ್ರಿ ಮನ್ಸಿಗೆ. ಯಾಕಂದ್ರೆ ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ನೀರಾಗ ಹುಣ್ಚೆ ಹಣ್ಣು ತೊಳ್ದಂಗೆ ಆಗ್ಬಿಟ್ಟದ್ರಿ ನಮ್ದು. ಏನು ಮಾಡ್ತೀರಿ ನೋಡ್ರಿ, ರೈತರ ಜೀವನ ಅಂದ್ರೆ ಹಿಂಗೆ ಇರ್ತದ್ರಿ. ಮಳೆ ಬರ ಬರಲಿಲ್ಲ ಅಂತಂದ್ರೆ ಅದೊಂದು ಚಿಂತೆ ಆಗ್ಬಿಡ್ತದೆ ರೀ ನಮಗಿನ್ನ ಮಳೆ ಬರಲಿಲ್ಲ ಹೆಂಗೆ ಮಾಡಬೇಕು, ಬಿತ್ತಿ ಕುಂತೇವು ಮಳೆ ಬರಲ್ದಂತ. ಈಗ ಮಳೆ ಬಂದದಂತೇಳಿ ಅನ್ಕೊಳ್ಳೋಷ್ಟೊತ್ತಿಗೆ ಜಾಸ್ತಿ ಮಳೆ ಆದ್ರೆ ಈ ಗತಿ ಆಗ್ತದೆ ರೀ. ಮಳೆ ಜಾಸ್ತಿ ಆದರೂ ಕಷ್ಟ, ಮಳೆ ಕಡಿಮೆ ಆದರೂ ಕಷ್ಟ. ಏನು ಮಾಡಿದ್ರಿ ರೈತರ ಹಣೆ ಬರನ ಇಷ್ಟು ಬರ್ದಾನ್ರಿ ದೇವರು. ಈಗೆಲ್ಲ ದೇವ್ರ ಕೈಯಾಗ ಅದ ರೀ. ಈಗ ಇದಿಷ್ಟು ಈಗ ಮತ್ತೆ ನಾವು ಈಗ ಏನಾದರೂ ಹಾಕ್ಬೇಕಂತ ಅನ್ಕೊಂಡ್ರೆ ಇದಿಷ್ಟು ಹಸನ್ ಮಾಡ್ಬೇಕ್ರಿ ಇದು. ಈಗ ಎಲ್ಲ ಹಸನ್ ಮಾಡಿ ತೊಗರಿ ಬಿತ್ತಿದ್ದೆವು, ಈಗ ಎಲ್ಲ ಮತ್ತೆ ತೊಗರಿ ಎಲ್ಲ ತೆಗೆದು ಹಸನ್ ಮಾಡಿ ಮತ್ತೆ ಇದೆ ಏನಾದರೂ ಕಡ್ಲಿ ಜೋಳ ಇದನ್ನ ಹಾಕ್ಬೇಕ್ರಿ. ಈ ಕಡ್ಲಿ ಜೋಳ ಹಾಕಿದ್ಮೇಲೂ ಮುಂದೆ ಮಳೆ ಬಂತಂದ್ರೆ ಜೋಳ ಚಲೋ ಆತಾವ್ರಿ. ಮತ್ತು ಮಳೆ ಬರ್ಲಿಕ್ಕಪ್ಪ ಅಂದ್ರೆ ಜೋಳಗಳ್ನ ಏನು ಮಾಡ್ತಾವ್ರಿ, ಬಾಟಿ ಬಂದ್ಬಿಡ್ತಾವ್ರಿ. ಬಾಟಿ ಹಾಕಿಸಿಂದ್ರೆ ನಿಂತು ಬಿಡ್ತಾವ್ರಿ ಜೋಳ ಅಲ್ಲಿಗೆ. ಏನು ಮಾಡೋದ್ರಿ, ಹೊಲ್ದಾಗ ಬಂದ್ರೆ ಹೊಲ್ದಾಗ ಕಾಲು ನಿಂದ್ರಲಾರ್ದಂಗೆ ಆಗ್ಬಿಟ್ಟವ್ರಿ ಹೊಲಗಳು ನೋಡಿದ್ರೆ. ನಮ್ದು ಒಬ್ರದ ಅಂತಲ್ರಿ, ಪ್ರತಿ ಒಬ್ರದ್ದು ಹಾಗೆ ಆಗ್ಯಾವ್ರಿ ತೊಗರಿಗಳು. ಎಲ್ಲ ಕಡೆಗೂ ಮಳೆ ಜಾಸ್ತಿ ಆಗ್ಯದ್ರಿ ಈ ವರ್ಷ ಅಂತ. ಈ ಕಡೆ ನಮ್ಮ ಸೈಡ್ ಅಂತೂ ಎಲ್ಲರೂ ಹೊಲಗಳ್ನು ಇದೇ ರೀತಿ ಆಗ್ಬಿಟ್ಟವ್ರಿ. ಅಂದ್ರೆ ನೀರು ನಿಂದ್ರ ಹೊಲ ಏನಿರ್ತಾವಲ್ರಿ, ಪ್ರತಿಯೊಬ್ಬರ ತೊಗರಿನೂ ಹಿಂಗೆ ಆಗ್ಯಾವ್ರಿ. ಇದು ಒಂದೇ ಹೊಲ ಅಲ್ರಿ ನಾ ಹೋಗಿರೋದ. ನಮ್ಮ ಹೀರಿಕಾಯಿ ಹಚ್ಚಿರ್ಬೇಕಾದ್ರೆ ಕಲ್ಲಂಗಡಿ ಹೀರಿಕಾಯಿ ಹಚ್ಚಿ ಹೊಲಗಳು ಇದ್ವಲ್ರಿ. ಆ ಹೀರಿಕಾಯಿ ಕಲ್ಲಂಗಡಿ ಹಾಕಿರೋ ಹೊಲ ಅವು ಎರಡು ಹೊಲ ಅಷ್ಟು ತೊಗರಿ ಚಲೋ ಅವ ರೀ.
ಉಳ್ದಿದ್ದ ಹೊಲಗಳು ಇನ್ನೊಂದಷ್ಟು ನೀರು ನಿಂದ್ರವ್ರಿ, ಅಲ್ಲೂ ಹೋಗ್ಯಾವ್ರಿ ತೊಗರಿಗಳು. ಆ ಹೊಲ್ದಾಗೂ ತೊಗರಿ ಹೋಗ್ಯಾವ, ಇಲ್ಲಿ ತೊಗರಿ ಹೋಗ್ಯಾವ್ರಿ. ಏನು ಮಾಡಿದ್ರಿ ನಮ್ಮದ ಏನೋ ಅಂತಾರಲ್ರಿ, ಒಂದು ಎಕರೆ ಹೊಲ ಸಮೇತ ಇಲ್ಲ. ಬೇರೆ ಹೊಲಗಳ ಅದ್ರೊಳಗೆ ನಾವು ಕೆಲಸ ಮಾಡ್ಕೊಂಡು ಇದ್ರೊಳಗೆ ಒಂದು ನಾಲ್ಕು ದುಡ್ಡು ಆಗ್ತಾವ ಅಂತೇಳಿ ಆಸೆ ಬಿದ್ದ ಹೊಲ ಮಾಡಿ ಈಗ ನೋಡ್ರಿ ಮಳೆ ಬಂದ ಈ ಗತಿ ಆಗ್ಬಿಟ್ಟದ್ರಿ. ಇನ್ನು ಸ್ವಂತ ಹೊಲ ಇದ್ದವ್ರಿಗೆ ನಡೀತದ್ರಿ. ಯಾಕಂತಂದ್ರೆ ಈ ವರ್ಷ ಇರ್ಲಿಕ್ಕಪ್ಪ ಅಂದ್ರೆ ಮುಂದಿನ ವರ್ಷಪ್ಪ ಅಂತ ಅನ್ಕೋತಾರೆ. ಅವ್ರದ್ದು ಸ್ವಂತ ಹೊಲ ಇದ್ದವ್ರದ್ದು ಒಂದಿಷ್ಟು ಬೀಜ ಡಿ ಎ ಪಿ ಅಷ್ಟು ಹಾಳಾಗ್ತದ್ರಿ. ಆದ್ರೆ ನಾವು ನೋಡ್ರಿ ಈಗ ಮತ್ತೊಬ್ರ ಹೊಲಕ್ಕೆ ಈಗ ಈಗ ಬ್ಯಾಸ್ಗೆ ತಗಂತ ಖರ್ಚು ಮಾಡಿ ಈಗ ಬಿತ್ತಿ ನಮ್ದಂತ ಒಂದು ಎಕರೆ ಸಮೇತ ಹೊಲ ಇಲ್ಲ. ಈಗ ಇನ್ನೊಬ್ರ ಹೊಲಕ್ಕೆ ಇಷ್ಟೆಲ್ಲ ಖರ್ಚು ಮಾಡಿ ಇದೆಲ್ಲ ಎದುರು ನೋಡ್ರಿ ನಮ್ಗೆ ಏನು ಮಾಡ್ಬೇಕು ಹೇಳ್ರಿ. ದುಡ್ಕೊಂಡು ತಿನ್ನೋರಿಗೆ ಈಗ ಅದು ಈ ರೀತಿ ಆದ್ರೆ ಭಾಳ ಅಂದ್ರೆ ಭಾಳ ಹೈರಾಣ ರೀ. ಈಗ ಮಗಳು ಒಂದು ಏನು ಮಾಡಕತ್ತಾಳೆ ಅನ್ನೋರಿ, ಆಕಿ ಅಳ್ಳಕತ್ತಿರ್ತಾಳ್ರಿ. ಹೋಗಕ್ಕೆ ಈಗ ಭೀ ನೋಡ್ತೀನಿ ರೀ. ಇವು ದನ ಕರ ಕಟ್ಟೋದು ಇದು ಇದೆಲ್ಲ ಕೆಲಸ ಮುಗಿಯೋ ತನಕ ನನಗಂತೂ ಹೈರಾಣೇ ರೀ. ಯಾಕಂದ್ರೆ ಯಜಮಾನ್ರು ಸ್ವಲ್ಪ ಟ್ಯಾಕ್ಟ್ರಿಗೆ ಸಲ್ಯಾಕ ಆ ಕಡೆ ಈ ಕಡೆ ಹೋಗ್ತಾರೆ ಅವ್ರು. ಈಗ ನೋಡಿ ಹೊಲಗಳು ನೋಡಿದ್ರೆ ಹಿಂಗೆ ಕೈ ಕೊಟ್ಬಿಟ್ಟವ. ಮತ್ತೀಗ ಟ್ಯಾಕ್ಟ್ರಿ ಭೀ ನೋಡ್ಕೊಲಿಕ್ಕೆ ಅಂದ್ರೆ ನಮ್ಮ ಜೀವನ ನಡೆಯೋದ ಭಾಳ ಕಷ್ಟ ರೀ. ಹಾಗಾಗಿ ಈಗ ಟ್ಯಾಕ್ಟ್ರಿಗೆ ಡೀಸೆಲ ತೊಂಬ್ರಕ್ಕೆ ಹೋಗ್ಯಾರಿ ಅವ್ರ ಯಜಮಾನ್ರು. ಅದಕ್ಕೆ ನಾನು ಒಂದು ಸ್ವಲ್ಪ ಹೊಲ್ದ ಕಡೆಗೆ ಹೋಗಿ ನೋಡ್ಕೊಂಬಂದ್ರೆ ಆಯ್ತು ಅಂತೇಳಿ ಬಂದ್ರೆ ಹೊಲ್ದಾಗ ನಿಂದ್ರಲಕ್ಕ ಮನ್ಸಾಗಲ್ರಿ. ಹೊಲದೊಳಗೆ ಬೆಳೆ ಚಂದ ಇದ್ರನ ಖುಷಿ ರೀ ರೈತರ ಜೀವನಕ್ಕೆ. ಈ ರೀತಿ ಬೆಳೆ ನೋಡಿದಾಗ ಭಾಳ ಅಂದ್ರೆ ಭಾಳ ದುಃಖ ಆಗ್ತದೆ ರೀ. ಕಷ್ಟಪಟ್ಟು ಇಷ್ಟು ದಿವಸ ಮಾಡಿ ಕಾಣಿಸ್ತಲ್ರಿ. ಇದೊಂದು ಹೊಲ ತೊಗರಿ ಚಲೋ ಅದ ನೋಡ್ರಿ. ಇದು ಹೋಗಿಲ್ರಿ ತೊಗರಿ, ಹೋಗ್ಯದ್ರಿ ಒಂದು ಸ್ವಲ್ಪ ಆ ಕಡೆ ಸೈಡಿಗೆ ಒಂದು ಸ್ವಲ್ಪ ಮೂಲಿ ಹೋಗ್ಯದ್ರಿ. ಒಂದು ಎಲ್ಲೋ ಅಷ್ಟು ಎಲ್ಲಿ ನೀರು ನಿಂದಿರ್ತದಲ್ರಿ ಅಲ್ಲಿ ಅಷ್ಟ ಒಂದು ಸ್ವಲ್ಪ ಹೋಗ್ಯದ್ರಿ ತೊಗರಿ. ಆದ್ರೆ ಇದೊಂದು ಹೊಲ ಚಲೋ ಅದ ರೀ. ಮತ್ತು ಅಲ್ಲೇ ತಳಗೊಂದು ಬರ್ತದ್ರಿ, ಇದು ಹೀರಿಕಾಯಿ ಹೊಲ ತಳಗ ಇನ್ನೊಂದು ಹೊಲ ಬರ್ತದ್ರಿ, ಅಲ್ಲೊಂದು ಸ್ವಲ್ಪ ತೊಗರಿ ಚಲೋ ಅದ ರೀ. ಅದನ್ನ ಹೋಗಿಲ್ರಿ. ಆದ್ರೆ ಅದು ಒಂದು ತೊಗರಿ ಹೋಗ್ಯದ ನೋಡ್ರಿ, ಅಲ್ಲಿನ ಗಿಡ ಕಾಣಿಸ್ತಲ್ರಿ. ಇನ್ನ ತೋರ್ಸ್ಕೊಂಬಂದಲ್ರಿ, ಅದು ಒಂದು ಹೊಲ ಹೋಗ್ಯದ್ರಿ ಇಲ್ಲಿದ ನೋಡ್ರಿ. ನಮ್ಮ ಸಮೃದ್ಧಿ ಕೂತಾಡ್ರಿ ಅವ್ರ ಆಯಿ ಬೆಲ್ಯಾಕ. ಸಮೃದ್ಧಿ ಓ ಬಂಗಾರಿ, I I ಕೆಲವಣಿಗೆ ನಾ ದನ ಕಟ್ಟಿ ಬರ್ತಕ ಎದ್ದಾಡ್ರಿ, ಎದ್ದ ಸುಮ್ಮ ಆಡ್ಲಿಕತ್ತಾಳ್ರಿ ಅವ್ರ ಆಯಿ ಜೊತೆ.
ಅಲ್ಲಿ ಮ್ಯಾಲ ಮಾಲ್ ಮಾಲ್ ಮಾಲ್
ಓ ಸಮೃದ್ಧಿ, ಓ ಬಂಗಾರಿ, ಎಲ್ಲಿ ಹುಣ್ಚಿ ಗಿಡ ನೋಡ್ಕೋತೀರಿವ ನೀವು ಸೌಕಾರ್ತಿ?
ಹುಣ್ಚಿ ಗಿಡ ನೋಡ್ತಾವ ಅಂತಕಿ. ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ನೋಡ್ತಾವ.
ಅಲ್ಲಿ ಹುಣ್ಚಿ ಗಿಡ ಕಾಣಿಸ್ಕೊತ ನಿನಗ?
ಹ್ಞೂ, ಅಲ್ಲಿ ನೋಡಕ್ಕೆ ಎಷ್ಟು ಪರಿ ಅವು ಕಳ್ಳೆ ಆಡ್ಲತ್ತವಲ್ಲ.
ಹೌದು, ಹಾಂ ಹೋತಾಳಂತಲ್ಲಿ ಹೋತಿ ಬರ್ತ ನಡ್ಲೇಕ
ಹ್ಞೂ ಹ್ಞೂ ಗೊತ್ತಂದತ್ತು ತಗೊಲಕ್ಕೆ ಹೋಗ್ಬೇಕಲ್ಲ ಕಲ್ಲು. ಅಲ್ಲಿ ನೋಡಿ ಎಷ್ಟು ಪರಿ ನೋಡ್ತಾವ ಅದಕ್ಕೆ. ಎಲ್ಲಿ ನೋಡಿದಾಗ ಆಡ್ತಾನೆ ಐತಿ.
ನೋಡ್ರಿ. ನಮ್ಮ ಸಮೃದ್ಧಿ ಹೊರಗ ಹುಣ್ಚಿ ಗಿಡ ನೋಡ್ಕೊತಾಳ್ರಿ ಹೊರಗೆ ಕೂತ್ಕಿಸಿಂದ್ರ. ಹಾಮ ಹುಣ್ಚಿ ಕಟ್ಕೊಂಡ್ ಬರ್ತಾ ಅಂತಿಲ್ಲಕ?
ನೀ ಅಲ್ಲಿ ಯಾಕೆ ಎಷ್ಟು ಆಡ್ದಂಗೆ? ಹ್ಞೂ,
ಹುಣ್ಚಿ ಕಟ್ಕೊಂಡ್ ಬರ್ತೀರಿ? ಓ ಸಮೃದ್ಧಿ ತಿಲ್ಲಕ ಹುಣ್ಚಿಕೆ?
ನೀ ಗಿಡ ಮರಿ ಮಾಡ್ಲತ್ತಿ ಯಾಕಾರ ನೋಡ್ತಾವ.
ನಾ ಈ ಕಡೆ ನೋಡ್ಲತ್ತನ ಆಕಿ ಆ ಕಡೆ ಆತಾಳ.
ಗಿಡ ಕಾಣಲ್ಲ ಐತಲ್ಲ ಯಾಕಡೆ ಐತಲ್ಲ.
ಹೌದು ಅಮ್ಮ,
ಈಗ ತಕಂಡು ಮುಂದಿನ ಗಿಡ ನೋಡ್ತಾವ.
ನೋಡ್ ನೋಡ್ ನಾನೇ ಸರಿತೀನಿ ಗಿಡನೇ ನೋಡಿ.
ಹ್ಞೂ.